ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಸುಪ್ರಿ ಕನ್ನಡ ವ್ಲಾಗ್ಸ್. ನಾನು ನಿಮ್ಮ ಪ್ರಿಯಾಂಕಾ ಸುನಿಲ್. I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನೀವು ಆಲ್ರೆಡಿ ತಬ್ಲೈನ್ ನೋಡಿದಾಗೆ ಮನೇಲೇ ಕುಳಿತುಕೊಂಡು ಏನಾದರೂ ಕೆಲಸ ಮಾಡಬೇಕಲ್ಲ, ಏನಾದರೂ ಕೆಲಸ ಇದ್ದರೆ ಹೇಳಿ, ಮತ್ತು ಏನಾದರೂ ಕೆಲಸ ಮಾಡಬೇಕು, ಪ್ಯಾಕಿಂಗ್ ಕೆಲಸಗಳು ಇದೆಯಾ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಸರ್ಚ್ ಮಾಡ್ತಾ ಇರ್ತಾರೆ. ಯೂಟ್ಯೂಬಲ್ಲಿ ಕೂಡ ಸರ್ಚ್ ಮಾಡ್ತಾ ಇರ್ತೀರಾ. ಪೆನ್ಸಿಲ್ ಪ್ಯಾಕಿಂಗ್ ಆಗಿರ್ಬೋದು, ರಬ್ಬರ್ ಪ್ಯಾಕಿಂಗ್ ಆಗಿರ್ಬೋದು, ಪೆನ್ ಪ್ಯಾಕಿಂಗ್ ಆಗಿರ್ಬೋದು, ಏನಾದರೂ ಪ್ಯಾಕಿಂಗ್ ಕೆಲಸ ಇದೆಯಾ ನಮಗೆ, ನಾವು ಏನು ಓದಿಲ್ಲ ಮತ್ತು ನಮ್ಮ ಕೈಲಾಗಲ್ಲ, ಮನೇಲೇ ಕೂತ್ಕೊಂಡು ಏನಾದರೂ ಕೆಲಸ ಮಾಡಬೇಕು, ವರ್ಕ್ ಫ್ರಮ್ ಹೋಮ್ ಯಾವ ಥರ ಅಂತ ಹೇಳ್ಬಿಟ್ಟು ಹುಡುಕ್ತಾ ಇರ್ತೀರಾ. ತುಂಬಾ ಅಂದರೆ ತುಂಬಾ ಜನ ಈ ಥರ ಯೂಟ್ಯೂಬಲ್ಲೇ ಹುಡುಕ್ತಾ ಇರ್ತೀರಾ. ಸೊ ನಾನಿವತ್ತು ಪೆನ್ಸಿಲ್ ಪ್ಯಾಕಿಂಗ್ ಮತ್ತು ರಬ್ಬರ್ ಪ್ಯಾಕಿಂಗ್ ಆಗಿರ್ಬೋದು, ಪೆನ್ ಪ್ಯಾಕಿಂಗ್ ಆಗಿರ್ಬೋದು, ಅದ್ರ ಬಗ್ಗೆ ನಾನು ಮಾಹಿತಿಯನ್ನು ಕೊಡ್ತಿದ್ದೀನಿ. ಸೊ ಎಷ್ಟು ಸ್ಯಾಲ್ರಿ, ದಿನಕ್ಕೆ ಎಷ್ಟು ದುಡಿಬಹುದು, ಅದ್ರ ಜೊತೆಗೆ ಪೆನ್ಸಿಲ್ ಪ್ಯಾಕಿಂಗ್ ಬಗ್ಗೆ ಇನ್ನೂ ಹೆಚ್ಚಿನ ಒಂದು ಮಾಹಿತಿಯನ್ನು ಕೊನೆಯವರೆಗೂ ನೀವು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ ಯಾವ ಥರ ಏನು ಅಂತ ಹೇಳ್ಬಿಟ್ಟು, ಸ್ಯಾಲ್ರಿ ಎಷ್ಟು ಸಿಗುತ್ತೆ, ಅದ್ರ ಜೊತೆಗೆ ಪೆನ್ಸಿಲ್ ಪ್ಯಾಕಿಂಗ್ ದಿನ ಮಾಡಿದ್ರೆ ದಿನಕ್ಕೆ ಎಷ್ಟು ಸಿಗುತ್ತೆ ಎಲ್ಲ ಕೂಡ ಮಾಹಿತಿಯನ್ನು ಹೇಳ್ತೀನಿ. ಸೊ ನೀವು ಮಧ್ಯ ಮಧ್ಯದಲ್ಲಿ ಇಷ್ಟು ಸ್ವಲ್ಪನೇ ನೀವು ವಿಡಿಯೋನ ನೋಡಿಬಿಟ್ಟು ಕಮೆಂಟ್ ಮಾಡಿದ್ರೆ ಅದು ನಿಮಗೆ ಅರ್ಥ ಆಗಲ್ಲ. ಕೊನೆಯವರೆಗೂ ನೋಡಿದ್ರೆ ನಿಮಗೆ ಖಂಡಿತವಾಗ್ಲೂ ಅರ್ಥ ಆಗುತ್ತೆ ಪೆನ್ಸಿಲ್ ಪ್ಯಾಕಿಂಗ್ ಬಗ್ಗೆ. ಕೊನೆಯವರೆಗೂ ಮನೇಲಿ ಕುಳಿತುಕೊಂಡು ಯಾರೆಲ್ಲ ಒಂದು ಕೆಲಸವನ್ನು ಹುಡುಕ್ತಾ ಇದ್ದೀರಾ, ಈ ವಿಡಿಯೋನ ಕೊನೆಯವರೆಗೂ ನೋಡಿ, ನಿಮಗೆ ಕೂಡ ಅರ್ಥ ಆಗುತ್ತೆ ಇದು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೂ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಮೊದಲಿಗೆ ನೀವು ಪೆನ್ಸಿಲ್ ಪ್ಯಾಕಿಂಗ್ ಜಾಬನ್ನು ನೀವು ಆಲ್ರೆಡಿ ಹುಡುಕ್ತಾ ಇರ್ತೀರಾ. ತುಂಬಾನೇ ಅಂದರೆ ತುಂಬಾನೇ ಮಹಿಳೆಯರಾಗಿರ್ಬೋದು, ತುಂಬಾನೇ ಅಂದರೆ ತುಂಬ ಜನ ಮನೆಯಲ್ಲೇ ಸುಮ್ಮನೆ ಕುಳಿತುಕೊಂಡು ಏನಾದರೂ ಒಂದು ಪ್ಯಾಕಿಂಗ್ ಕೆಲಸ ಆಗಿರ್ಬೋದು, ಏನಾದರೂ ಕೆಲಸ ಸಿಕ್ಕಿದ್ರೆ ಮಾಡ್ಬೋದು ಅಂತ ಹೇಳ್ಬಿಟ್ಟು ತುಂಬ ಜನ ಆ ಥರ ಅಂದ್ಕೊಂಡಿರ್ತಾರೆ. ಸೊ ಅವ್ರಿಗೂ ಕೂಡ ಒಂದು ಕಷ್ಟ ಅಂತ ಇದ್ದೇ ಇರುತ್ತೆ. ಸೊ ನಮ್ಮ ಕಷ್ಟಕ್ಕೆ ಆಗುತ್ತಲ್ಲ, ಸುಮ್ಮನೆ ಒಂದು ಏನಾದರೂ ಕೆಲಸ ಇದ್ದರೆ ಮನೇಲೇ ಮಾಡ್ಬೋದಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ಹುಡುಕ್ತಾ ಇರ್ತಾನೆ ಅಂತಲೇ ಹೇಳ್ಬೋದು. ಸೊ ನಾನಿವತ್ತು ಹೇಳ್ತಾ ಇರೋದು ಒಂದು ಪೆನ್ಸಿಲ್ ಪ್ಯಾಕಿಂಗ್ ಮತ್ತು ರಬ್ಬರ್ ಪ್ಯಾಕಿಂಗ್. ದಿನಕ್ಕೆ ನೀವು ಇಷ್ಟು ಪೆನ್ಸಿಲ್ ಪ್ಯಾಕಿಂಗ್ ಮಾಡಲೇಬೇಕು, ಪೆನ್ಸಿಲ್ ಪ್ಯಾಕಿಂಗ್ ಮಾಡಿದ್ರೆ ನಿಮಗೆ ಇಷ್ಟು ದುಡ್ಡು ಕೊಡ್ತಾರೆ ಅಂತ ಹೇಳ್ಬಿಟ್ಟು ತುಂಬ ವೀಡಿಯೋಸ್ಗಳಲ್ಲಿ ನೀವು ನೋಡಿರ್ತೀರ. ಕೆಲವೊಂದು ಜೆನ್ಯೂನ್ ಆಗಿರುತ್ತೆ, ಕೆಲವೊಂದು ನಿಜ ಆಗಿರುತ್ತೆ ಕೆಲಸಗಳು ಅಂತಲೇ ಹೇಳ್ಬೋದು. ಇನ್ನು ಕೆಲವೊಂದು ಕೆಲಸಗಳು ಫೇಕ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ನಾನಿವತ್ತು ಹೇಳ್ತಾ ಇರೋದು ಪೆನ್ಸಿಲ್ ಪ್ಯಾಕಿಂಗ್ ಮತ್ತು ಪೆನ್ ಪ್ಯಾಕಿಂಗ್, ರಬ್ಬರ್ ಪ್ಯಾಕಿಂಗ್. ನೀವು ಕೂಡ ವಿಡಿಯೋದಲ್ಲಿ ಸರ್ಚ್ ಮಾಡಿರ್ತೀರ. ಪೆನ್ಸಿಲ್ ಪ್ಯಾಕಿಂಗ್ ದಿನಕ್ಕೆ ಇಷ್ಟು ಮಾಡಿದ್ರೆ ನಿಮಗೆ 10,000 ರೂಪಾಯಿ ಸಿಗುತ್ತೆ, ಅದ್ರ ಜೊತೆಗೆ 20,000 ದುಡಿಬೋದು, ಒಂದು ತಿಂಗಳಿಗೆ ನೀವು ಲಕ್ಷಗಟ್ಟಲೆ ದುಡಿಬೋದು ಅಂತ ಕೂಡ ಹೇಳ್ತಾರೆ. ನೀವು ಯೂಟ್ಯೂಬಲ್ಲಿ ನೋಡೇ ಇರ್ತೀರಾ ಅಂತ ಹೇಳ್ಬಿಟ್ಟು ಅನ್ಕೋತೀನಿ. ಅದ್ರ ಜೊತೆಗೆ ಪೆನ್ಸಿಲ್ ಪ್ಯಾಕಿಂಗ್ ಅಂದರೆ ಇವಾಗ ನೀವು ಆಲ್ರೆಡಿ ಹುಡುಕ್ತಾ ಇರ್ತೀರಾ, ಹುಡುಕ್ಬಿಟ್ಟು ನಿಮಗೆ ಒಂದು ಯೂಟ್ಯೂಬಲ್ಲಿ ಒಂದು ಎಕ್ಸಾಂಪಲ್ಗೆ ನೀವು ಯೂಟ್ಯೂಬಲ್ಲಿ ಹುಡುಕ್ತಾ ಇರ್ತೀರಾ ಅಂದ್ಕೊಳ್ಳಿ, ಒಂದು ಪೆನ್ಸಿಲ್ ಪ್ಯಾಕಿಂಗ್ ಮಾಡೋದು ಕೆಲಸ ಇರುತ್ತೆ, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಎಲ್ಲ ವಿವರಗಳನ್ನ ಅವರು ಕೊಡ್ತಾರೆ ಅಂತ ಹೇಳ್ಬಿಟ್ಟು ನೀವು ಏನು ಮಾಡ್ತೀರಾ, ಆ ಒಂದು ನಂಬರನ್ನು ತಗೋತೀರಾ, ತಕ್ಷಣ ಕಾಲ್ ಮಾಡ್ತೀರಾ ಅವ್ರಿಗೆ, ಪೆನ್ಸಿಲ್ ಪ್ಯಾಕಿಂಗ್ ಕೆಲಸ ಇದೆ ಅಂತಲ್ಲ ಅಂತ ಹೇಳ್ಬಿಟ್ಟು. ಎಷ್ಟೋ ಜನ ಏನು ಹೇಳ್ತಾರೆ, ಒಂದು 5,000 ಕಟ್ಟಬೇಕು, 2,000 ಕಟ್ಟಬೇಕು, 1,500 ಕಟ್ಟಬೇಕು ಅಂತ ಹೇಳ್ಬಿಟ್ಟು ತುಂಬ ಜನ ಅಂದರೆ ತುಂಬ ಜನ ಹೇಳ್ತಾರೆ. ಆ ಥರ ಒಂದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಬಿಟ್ಟು ನಿಮಗೆ ಪ್ಯಾಕಿಂಗ್ ಕೆಲಸವನ್ನು ಕೊಡ್ತೀವಿ, ಪೆನ್ಸಿಲ್ ಪ್ಯಾಕಿಂಗ್ ಆಗಿರ್ಬೋದು, ಪೆನ್ ಪ್ಯಾಕಿಂಗ್ ಆಗಿರ್ಬೋದು, ಯಾವುದೇ ಒಂದು ಕೆಲಸದ ಬಗ್ಗೆ ನೀವು ಡಾಟಾ ಎಂಟ್ರಿ ಆಗಿರ್ಬೋದು, ಯಾವುದೇ ಒಂದು ಕೆಲವೊಂದು ಫೇಕ್ ಆಗಿರುತ್ತೆ, ಕೆಲವೊಂದು ಜೆನ್ಯೂನ್ ಆಗಿರುತ್ತೆ. ಜೆನ್ಯೂನ್ ಆಗಿರೋದ್ರ ಬಗ್ಗೆ ನಾನು ಹೇಳೋಕೆ ಹೋಗ್ತಿಲ್ಲ.
ಫೇಕ್ ಆಗಿರುತ್ತೆ. ಸೊ ಮನೆಯಲ್ಲೇ ಕೂತ್ಕೊಂಡು ನೀವು ಏನಾದರೂ ಮಾಡಬೇಕು ಅಂತ ಹೇಳ್ಬಿಟ್ಟು ಹುಡುಕ್ತಾ ಇರ್ತೀರ. ಸೊ ಪೆನ್ಸಿಲ್ ಪ್ಯಾಕಿಂಗ್ ಅಂತ ಹೇಳ್ಬಿಟ್ಟು ನಿಮಗೆ ಸಿಗುತ್ತೆ. ಅದರಲ್ಲಿ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಸಿಗುತ್ತೆ. ನೀವು ಕಾಲ್ ಮಾಡ್ತೀರಾ, ಎಷ್ಟು ಅಮೌಂಟನ್ನು ಕಟ್ಟಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ನೀವು ಆಸೆ ಪಡ್ತೀರಾ, ಸೊ ನಾನು ಕೆಲಸ ಮಾಡಲೇಬೇಕು ಮನೆಯಲ್ಲಿ, 1,000 ತಾನೇ 2,000 ತಾನೇ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ನೀವೇನು ಮಾಡ್ತೀರಾ, ಈ ಒಂದು 2,000 ಅಮೌಂಟನ್ನು ಅವರಿಗೆ ಹಾಕ್ತೀರಾ. ಕೆಲವೊಬ್ರು ಏನು ಮಾಡ್ತಾರೆ, ಹಾಕಿಸ್ಕೊಂಡು ಮೋಸ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಕೆಲವೊಂದು ಜೆನ್ಯೂನ್ ಆಗಿರುತ್ತೆ, ಕೆಲವೊಂದು ಫೇಕ್ ಆಗಿರುತ್ತೆ. ನಿಮಗೆ ನೀವು ಕೂಡ ಅರ್ಥ ಮಾಡ್ಕೊಳ್ಳಿ, ಕೊನೆವರೆಗೂ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಒಂದು ಪೆನ್ಸಿಲ್ ಪ್ಯಾಕಿಂಗ್ ಕೆಲಸ ಇರುತ್ತೆ, ನಿಮಗೆ ದಿನ ಕೂಡ ಬಾಕ್ಸ್ ಬಾಕ್ಸ್ ಕೂಡ ನಿಮಗೆ ಕೊಟ್ಟು ಕಳಿಸ್ತೀವಿ, ಮನೆಗೆ ನಿಮಗೆ ಕೊಟ್ಟು ಕಳಿಸ್ತೀವಿ. ನೀವು ಪ್ಯಾಕಿಂಗ್ ಮಾಡೋದಷ್ಟೇ. ಪ್ಯಾಕಿಂಗ್ ಮಾಡಿ ನೀವು ಬಾಕ್ಸಲ್ಲಿ ಹಾಕಿ ನಿಮ್ಮ ಮನೆಗೆ ಬಂದು ನಾವು ತೊಗೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಕೆಲವೊಬ್ರು ದುಡ್ಡನ್ನು ಕಟ್ಟಿಸ್ಕೊಂಡು ಒಂದು ಸರಿನೋ ಎರಡು ಸರಿನೋ ಆ ಥರ ಒಂದು ಪೆನ್ಸಿಲನ್ನು ಪೆನ್ ಆಗಿರ್ಬೋದು, ಏನಾದರೂ ಕೆಲಸ ಆಗಿರ್ಬೋದು, ಒಂದು ಸರಿ ಏನಾದರೂ ಯಾವುದೇ ಒಂದು ಕೆಲಸವನ್ನು ಒಂದು ಸಾರಿ ಎರಡು ಸಾರಿ ಆ ಥರ ಮಾಡಿಸ್ಕೋತಾರೆ. ನೆಕ್ಸ್ಟಿಂದ ನಿಮಗೆ ಯಾವುದೇ ಒಂದು ಕಾಂಟ್ಯಾಕ್ಟ್ ನಂಬರಲ್ಲೂ ಬ್ಲಾಕ್ ಇರುತ್ತೆ, ಕಾಂಟ್ಯಾಕ್ಟ್ ನಂಬರು ಸಿಗಲ್ಲ, ಮತ್ತು ಯಾವುದೇ ಥರದ ಒಂದು ನೀವು ಕಟ್ಟಿರೋ ದುಡ್ಡು ಸಿಗಲ್ಲ, ಅದ್ರ ಜೊತೆಗೆ ಯಾವುದೇ ಥರದ ಒಂದು ಸ್ಯಾಲ್ರಿನೂ ಸಿಗಲ್ಲ, ನಿಮಗೆ ಏನೂ ಸಿಗಲ್ಲ, ಮೋಸ ಹೋಗಿರ್ತೀರ. ಸೊ ಕೆಲವೊಬ್ರು ತುಂಬಾ ಅಂದರೆ ತುಂಬ ಜನ ಮೋಸ ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದಕ್ಕೆಲ್ಲ ನಂಬ್ಕೊಂಡು ಮಹಿಳೆಯರು ಅಂದರೆ ಈ ಒಂದು ಕೆಲಸವನ್ನು ಹುಡುಕ್ತಾ ಇದ್ರೆ, ಅಂದರೆ ಪ್ಯಾಕಿಂಗ್ ಕೆಲಸ ಆಗಿರ್ಬೋದು, ಡಾಟಾ ಎಂಟ್ರಿ ಆಗಿರ್ಬೋದು, ಇನ್ನೂ ಯಾವ್ಯಾವ ಥರದ ತುಂಬಾ ಅಂದರೆ ತುಂಬಾ ಕೆಲಸಗಳನ್ನ ಯೂಟ್ಯೂಬಲ್ಲಿ ಆಗಿರ್ಬೋದು, ಯಾವ್ಯಾವ ಥರ ಒಂದು ಎಲ್ಲ ಕಡೆ ಹುಡುಕ್ತಾ ಇರ್ತಾರೆ. ಅಂದರೆ ಮನೇಲೇ ಕೂತ್ಕೊಂಡು ಏನಾದರೂ ಕೆಲಸ ಇದ್ದರೆ ಹೇಳಿ ಅಂತ ಹೇಳ್ಬಿಟ್ಟು ಹುಡುಕ್ತಾ ಇರ್ತಾರೆ. ಸೊ ನೀವು ಮಾಡಬೇಕಾಗಿರೋ ಕೆಲಸ ಅಂತ ಹೇಳ್ಬಿಟ್ಟು ಹೇಳಿದ್ರೆ ದುಡ್ಡನ್ನು ಕಟ್ಟಬಾರ್ದು, ಫೇಕ್ ಆಗಿರಬಾರ್ದು, ಜೆನ್ಯೂನ್ ಆಗಿರಬೇಕು ಅಂತ ಒಂದು ಕೆಲಸವನ್ನು ನೀವು ಹುಡುಕ್ಬೇಕು. ಇವಾಗ ಏನು ಮಾಡ್ತಿದ್ರೆ ಎಲ್ಲ ಕಡೆ ಒಂದು ಫೇಕ್ ಹರಿದಾಡ್ತಿದೆ ಅಂತಲೇ ಹೇಳ್ಬೋದು. ತುಂಬಾ ಅಂದರೆ ತುಂಬಾ ದುಡ್ಡು ಕಟ್ಟಿಸ್ಕೊಳ್ಳೋದು, ಮೋಸ ಹೋಗೋದು, ಆ ಥರ ಆಗ್ತಿದೆ ಅಂತಲೇ ಹೇಳ್ಬೋದು. ಸೊ ನಿಮಗೂ ಕೂಡ ಗೊತ್ತೇ ಇರುತ್ತೆ, ಯಾರೆಲ್ಲ ಮೋಸ ಹೋಗಿದ್ರೆ ಅವರು ಕೂಡ ಕಮೆಂಟ್ ಮೂಲಕ ತಿಳಿಸಿ, ಬೇರೆಯವ್ರಿಗೂ ಅರ್ಥ ಆಗುತ್ತೆ. ಬೇರೆಯವರು ಕೂಡ ಇವಾಗಲೂ ಕೂಡ ಇದ್ದಾರೆ ಆ ಥರ ಸರ್ಚ್ ಮಾಡೋರು, ಮನೇಲೇ ಪ್ಯಾಕಿಂಗ್ ಕೆಲಸ ಇದೆಯಾ ಅಂತ ಹೇಳ್ಬಿಟ್ಟು ಸರ್ಚ್ ಮಾಡೋರು ತುಂಬಾನೇ ಅಂದರೆ ತುಂಬ ಜನ ಇದ್ದಾರೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಎಕ್ಸಾಂಪಲ್ಗೆ ನೀವು ಕಷ್ಟಪಟ್ಟು ದುಡಿದ್ರೇನೆ ಅಷ್ಟೊಂದು ದುಡ್ಡು ಸಿಗಲ್ಲ ಅಂತಲೇ ಹೇಳ್ಬೋದು. ದಿನಕ್ಕೆ 6,000 7,000 ಸಿಗುತ್ತೆ, ತಿಂಗಳಿಗೆ 1,000 1 ಲಕ್ಷ ಸಿಗುತ್ತೆ ಅಂತ ಹೇಳ್ಬಿಟ್ಟು ಅವರು ಹೇಳ್ತಾರೆ. ನೀವು ನಂಬ್ಕೋತೀರಾ, ದುಡ್ಡನ್ನ ಕಳ್ಕೊತೀರಾ ಅಷ್ಟೇ, ದುಡ್ಡನ್ನ ಕಟ್ಬಿಟ್ಟು ಕಳ್ಕೊತೀರಾ, ಯಾವುದೇ ಒಂದು ಕೆಲಸ ಕೊಡೋದಿಲ್ಲ, ಅವರು ದುಡ್ಡು ಮಾಡ್ಕೊಳ್ತಾರೆ ಅಂತಲೇ ಹೇಳ್ಬೋದು. ಕೆಲವೊಂದು ಫೇಕ್ ಕೆಲಸಗಳಲ್ಲಿ ಈ ಥರ ಆಗುತ್ತೆ. ಜೆನ್ಯೂನ್ ಆಗಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ಮಾಡ್ಬೋದು. ಇನ್ನೊಂಥರ ಏನಂದರೆ, ಇವಾಗ ಎಕ್ಸಾಂಪಲ್ಗೆ ನೀವು ಬೇಕ್ರಿಯಲ್ಲೋ ಇಲ್ಲ ಒಂದು ಕಷ್ಟಪಟ್ಟು ದುಡಿತಾ ಇರ್ತೀರ, ತಿಂಗಳಿಗೆ ನಿಮಗೆ ಬೇಕ್ರಿಯಲ್ಲಿ ಹೋಗಿ ಕೆಲಸ ಮಾಡಿದ್ರೆ ನಿಮಗೆ 8,000ರಿಂದ 9,000 ಫಸ್ಟ್ ಮೊದಲನೇ ತಿಂಗಳು ಕೊಡ್ತಾರೆ. ನೆಕ್ಸ್ಟ್ ಕೆಲಸ ಮಾಡಿದ್ರೆ ಒಂದೊಂದು ಸಾವಿರ ಎರಡೆರಡು ಸಾವಿರ ಹೆಚ್ಚು ಮಾಡ್ಕೊಂಡು ಹೋಗ್ತಾರೆ ಅಷ್ಟೇ. ತಿಂಗಳಿಗೆ ನೀವು ಕಷ್ಟಪಟ್ಟನೇ ಆ ಥರ ಸ್ಯಾಲ್ರಿ ಕೊಡ್ತಾರೆ ಅಂದಮೇಲೆ ನೀವು ಮನೇಲೇ ಕೂತ್ಕೊಂಡು ದಿನಕ್ಕೆ 6,000 7,000 ಆಗಿರ್ಬೋದು, 2,000 ಆಗಿರ್ಬೋದು, ತಿಂಗಳಿಗೆ 1,000 1 ಲಕ್ಷ ದುಡಿಬಹುದು ಅಂತ ಹೇಳ್ಬಿಟ್ಟು ಹೇಳಿದ್ರೆ ನಾವು ಯಾರು ಕೂಡ ನಂಬಕ್ಕೆ ಹೋಗ್ಬೇಡಿ, ಯಾರು ಕೂಡ ಆ ಥರ ಅಮೌಂಟನ್ನು ಕಟ್ಟೋಕೆ ಹೋಗ್ಬೇಡಿ, ಆ ಥರ ಕೆಲಸವನ್ನು ಕೂಡ ಮೊಬೈಲಲ್ಲೆಲ್ಲ ಆ ಥರ ಹೇಳ್ಬಿಟ್ಟು ಸರ್ಚ್ ಮಾಡೋದಕ್ಕೆ ಹೋಗ್ಬೇಡಿ. ಜೆನ್ಯೂನ್ ಆಗಿರೋ ಕೆಲಸಗಳು ಬೇಕು ಅಂದರೆ ನಿಮಗೆ ಕಮೆಂಟ್ ಮೂಲಕ ತಿಳಿಸಿ, ಅದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಇವಾಗ ಜೆನ್ಯೂನ್ ಆಗಿರೋದು ಯೂಟ್ಯೂಬ್ ಮಾಡ್ಬೋದು ನೀವು. ಯೂಟ್ಯೂಬಲ್ಲಿ ನಿಮಗೆ ಯಾವುದೇ ಥರದ ಅಮೌಂಟ್ ಇರೋದಿಲ್ಲ. ಕಷ್ಟಪಡಿ ನೀವು ವಿಡಿಯೋ ಹಾಕಿ, ನೀವು ನೆಕ್ಸ್ಟ್ ಮಾನಿಟೈಸೇಷನ್ ಆಗುತ್ತೆ. ನೀವು ವಿಡಿಯೋ ನೆಕ್ಸ್ಟ್ ಹಾಕ್ತಾ ಹೋದರೆ, ದಿನ ದಿನ ವಿಡಿಯೋ ಹಾಕ್ತಾ ಹೋದರೆ ನಿಮಗೆ ಡಾಲರ್ ಲೆಕ್ಕದಲ್ಲಿ $100 ಆದ ತಕ್ಷಣ ನಿಮಗೆ ಅಮೌಂಟ್ ಕೂಡ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಯೂಟ್ಯೂಬ್ ಜೆನ್ಯೂನ್ ಆಗಿರುತ್ತೆ, ಜೆನ್ಯೂನ್ ಆಗಿರೋ ಕೆಲಸವನ್ನು ಮಾಡ್ಬೋದು. ಯೂಟ್ಯೂಬ್ ತರಹದ ಇನ್ನೂ ಹೆಚ್ಚಿನ ಒಂದು ಕೆಲಸಗಳಿರುತ್ತೆ. ಸೊ ಆ ಥರ ಜೆನ್ಯೂನ್ ಆಗಿರೋ ಕೆಲಸ ಮಾಡಿದ್ರೆ ನಿಮಗೆ ದುಡ್ಡನ್ನು ಗಳಿಸ್ಬೋದು. ಇದು ಬಿಟ್ಟು ನಿಮಗೆ ಪೆನ್ಸಿಲ್ ಪ್ಯಾಕಿಂಗ್ ಮತ್ತು ಪೆನ್ಸಿಲ್ ಪ್ಯಾಕಿಂಗಲ್ಲೂ ಜೆನ್ಯೂನ್ ಆಗಿರುತ್ತೆ, ಫ್ಯಾಕ್ಟ್ರಿಯಿಂದನೇ ಕೆಲವೊಬ್ಬರು ಮಾಡ್ತಾ ಇರ್ತಾರೆ, ಕೆಲವೊಬ್ಬರು ಫೇಕ್ ಒಂದು ಇದನ್ನು ಇಟ್ಕೊಂಡಿರ್ತಾರೆ. ಸೊ ಅಂಥವ್ರಿಗೆ ಹೋಗ್ಬಿಟ್ಟು ನೀವು ಅಮೌಂಟನ್ನು ಕಟ್ಟಿ ಮೋಸ ಹೋಗಬೇಡಿ ಅಂತಲೇ ಹೇಳ್ಬೋದು. ಯಾವುದೇ ತರಹದ ಒಂದು ಮೊಬೈಲಲ್ಲಿ ಸರ್ಚ್ ಮಾಡಿ ಅವ್ರಿಗೆ ಅಮೌಂಟ್ ಹಾಕೋದಾಗಿರಲಿ ಇನ್ನೊಂದಾಗಿರಲಿ ಅದು ಏನು ಮಾಡೋಕ್ಕೆ ಹೋಗಬೇಡಿ ಮನೇಲಿ ಕುತ್ಕೊಂಡು ಅಂತ ಹೇಳ್ಬಿಟ್ಟು ಹೇಳ್ಬೋದು. ಅದ್ರ ಜೊತೆಗೆ ನಾನು ಕೂಡ ಕೆಲವೊಂದಿಷ್ಟು ಕೆಲಸಗಳನ್ನ ಹುಡುಕಿದ್ದೀನಿ. ಅಂದರೆ ಯೂಟ್ಯೂಬಲ್ಲಾಗಿರ್ಬೋದು, ಬೇರೆ ಒಂದು ಕಡೆ ಪ್ಯಾಕಿಂಗ್ ಕೆಲಸ ಸಿಗುತ್ತಾ ಅಂತ ಹೇಳ್ಬಿಟ್ಟು. ಜೆನ್ಯೂನ್ ಆಗಿರೋದು ಕೆಲವೊಂದು ಇರುತ್ತೆ, ಫೇಕ್ ಆಗಿರೋದು ಕೆಲವೊಂದು ಇರುತ್ತೆ. ಅಂದರೆ ನಾನು ಕೂಡ ಸರ್ಚ್ ಮಾಡಿದೆ ಯೂಟ್ಯೂಬಲ್ಲಿ ಪೆನ್ಸಿಲ್ ಪ್ಯಾಕಿಂಗ್ ಕೆಲಸ ಇರುತ್ತಾ ಅಂತ ಹೇಳ್ಬಿಟ್ಟು, ಪೆನ್ಸಿಲ್ ಪ್ಯಾಕಿಂಗ್ ಮತ್ತು ಪೆನ್ ಪ್ಯಾಕಿಂಗ್, ರಬ್ಬರ್ ಪ್ಯಾಕಿಂಗ್ ಅಂತೆಲ್ಲ ಹುಡುಕಿದೆ. ಸೊ ಸಿಕ್ತು, ಕಾಂಟ್ಯಾಕ್ಟ್ ನಂಬರು ಮಾಡಿದೆ. ಅಂದರೆ ದುಡ್ಡನ್ನು ಕಟ್ಟಿ ಅಂತ ಹೇಳ್ತಾರೆ. ಸೊ ನಾನು ಯಾವತ್ತೂ ದುಡ್ಡನ್ನು ಕಟ್ಟಿಲ್ಲ, ಮೋಸನೂ ಹೋಗಿಲ್ಲ. ಅಂದರೆ ನಾನು ಹುಡುಕಿದ್ದೀನಿ, ಮೊದಲೆಲ್ಲ ನಾನು ಹುಡುಕಿದ್ದೀನಿ. ನೆಕ್ಸ್ಟ್ ಏನು ಗೊತ್ತಾಯಿತು, ಜೆನ್ಯೂನ್ ಆಗಿರಲ್ಲ ಅಂತವು, ಆ ಥರ ಎಲ್ಲ ಮಾಡಬಾರ್ದು. ಯೂಟ್ಯೂಬ್ ಮಾಡಿದ್ರೆ ಅದರಿಂದ ಒಂದಷ್ಟು ಅಮೌಂಟನ್ನು ನೋಡ್ಬೋದು ಅನಿಸುತ್ತೆ, ಕಷ್ಟಪಟ್ಟು ಮಾಡಬೇಕಷ್ಟೇ ಅಂತ ಹೇಳ್ಬಿಟ್ಟು ಯೂಟ್ಯೂಬನ್ನು ಮಾಡ್ತಿದ್ದೀನಿ. ಸೊ ನೀವು ಕೂಡ ಯಾವುದೇ ಥರದ ಒಂದು ಫೇಕ್ ಕೆಲಸವನ್ನು ಹುಡುಕಬೇಡಿ, ಮೊಬೈಲಲ್ಲಾಗಿರ್ಬೋದು ಇನ್ಯಾವ ಥರ ಒಂದು ಫೇಕ್ ಕೆಲಸವನ್ನು ನಂಬ್ಕೊಳ್ಬೇಡಿ. ಈ ಥರ ಒಂದು ದಿನಕ್ಕೆ ಇಷ್ಟು ಸಾವಿರ ಸಿಗುತ್ತೆ, ತಿಂಗಳಿಗೆ ಇಷ್ಟು ಲಕ್ಷ ಸಿಗುತ್ತೆ ಅಂತ ಹೇಳ್ಬಿಟ್ಟು ನೀವು ಕೂಡ ಯಾವುದೇ ಥರ ಒಂದು ಫೇಕ್ ಕೆಲಸಗಳನ್ನು ನಂಬೋಕೆ ಹೋಗಬೇಡಿ, ಯಾವುದೇ ಥರ ಒಂದು ದುಡ್ಡನ್ನು ಕಟ್ಟೋಕೆ ಹೋಗಬೇಡಿ. ಇಷ್ಟು ಕೂಡ ಇವತ್ತಿನ ಒಂದು ವಿಡಿಯೋ ಆಗಿರುತ್ತೆ. ಈ ವಿಡಿಯೋ ಉಪಯುಕ್ತ ಆಗಿದ್ರೆ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕನ್ನು ಕೂಡ ಕೊಡಿ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಈ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಜೆನ್ಯೂನ್ ಆಗಿರುವಂಥ ಒಂದು ಯೂಟ್ಯೂಬ್ ಬಗ್ಗೆ ಆಗಿರ್ಬೋದು, ಇನ್ನೊಂದಷ್ಟು ಒಂದು ಕೆಲಸದ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ ಅಂತಲೇ ಹೇಳ್ಬೋದು. ಮನೇಲಿ ಕುತ್ಕೊಂಡು ಯಾವ ಥರ ನೀವು ಸಂಪಾದನೆ ಮಾಡ್ಬೋದು, ಜೆನ್ಯೂನ್ ಆಗಿ ಯಾವ ಥರ ಮಾಡ್ಬೋದು, ಹಣವನ್ನು ಯಾವ ಥರ ಗಳಿಸ್ಬೋದು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಏನಾದರೂ ಡೌಟ್ಸ್ ಇದೆ ಕಮೆಂಟ್ ಮೂಲಕ ತಿಳಿಸಿ. ನಿಮಗೂ ಏನಾದರೂ ಅನಿಸಿದ್ರೆ, ಈ ವಿಡಿಯೋ ಬಗ್ಗೆ ಏನಾದರೂ ಅನಿಸಿದ್ರೆ ಬೇರೆಯವ್ರಿಗೂ ತಿಳಿಸೋ ಥರ ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು. ನೀವು ಕೂಡ ಮೋಸ ಹೋಗಿದ್ದೀರಾ ಅಂದರೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನೊಬ್ಬರು ಕೂಡ ಅದನ್ನು ನೋಡಿ ನಾವು ಆ ಥರ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ಅನಿಸುತ್ತೆ ಅಂತ ಹೇಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.